ಗಾಡಿ ಓಡ್ಸುವಾಗ ಫೋನ್ ಕಾಲ್ ಅಟೆಂಡ್ ಮಾಡಿದ್ದು ಅಪಘಾತಕ್ಕೆ ಕಾರಣ ಆಯ್ತು. ಒಂದು ಸಣ್ಣ ನಿರ್ಲಕ್ಷ್ಯ ಇಬ್ಬರ ಜೀವಕ್ಕೆ ಮುಳುವಾಯ್ತು.
ನೋಡಿದ್ರಾ, ಡ್ರೈವಿಂಗ್ ಮಾಡ್ತಾ ಮೊಬೈಲ್ ಬಳಸೋದ್ರಿಂದ ಏನೆಲ್ಲ ಅನಾಹುತ ಆಗುತ್ತೆ ಅಂತ. ಒಂದು ಸಣ್ಣ ಒಂದು ಸಣ್ಣ ನಿರ್ಲಕ್ಷ್ಯ, ಅಜಾಗರೂಕತೆ ಎಂಥ ದೊಡ್ಡ ದುರಂತಕ್ಕೆ ಕಾರಣ ಆಗುತ್ತೆ ನೋಡಿ. ಎಷ್ಟೋ ಸೆಲೆಬ್ರಿಟಿಗಳು, ಕಾಲೇಜ್ ಹುಡುಗ ಹುಡುಗಿಯರು ಇದಕ್ಕೆ ಹೆಚ್ಚಾಗಿ ಬಲಿಯಾಗ್ತಾ ಹೋಗ್ತಾ ಇದ್ದಾರೆ. ಇತ್ತೀಚೆಗೆ ರಸ್ತೆಗಳಲ್ಲಿ ಅಪಘಾತ ಹೆಚ್ಚಾಗ್ತಿರೋದೇ ಡ್ರೈವ್ ಮಾಡ್ತಾ ಮೊಬೈಲ್ ಬಳಸೋದ್ರಿಂದ. ಇದೇ ರೀತಿ ನೀವು ಕಾನೂನು ಉಲ್ಲಂಘನೆ ಮಾಡ್ತಾ ತಪ್ಪು ಮಾಡ್ತಾ ಹೋದ್ರೆ ಪಾಶ್ಚಿಮಾತ್ಯ ದೇಶಗಳಲ್ಲಿ ಸಣ್ಣ ಪುಟ್ಟ ತಪ್ಪುಗಳಿಗೆ ಡಿ ಎಲ್ನ ಕ್ಯಾನ್ಸಲ್ ಮಾಡ್ತಾರಲ್ಲ, ಅದೇ ಕಾನೂನು ನಮ್ಮ ದೇಶ.